Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿದ್ದೀನಿ ಅಂದರೆ ಜಿಗಣಿಯಲ್ಲಿ ಬಂದು ಆಲ್ಟ್ ಆಗಿದ್ನೆ. ಗಾಡಿ ಖಾಲಿ ಮಾಡಲಿಲ್ಲ ರಾತ್ರಿ ಗುರು. ನಿನ್ನೆ ನೈಸ್ ರೋಡಲ್ಲಿ ಬರ್ಬೇಕಾದ್ರೆ ಮಳೆ ಹೊಡಿತಂದ್ರೆ ವಿಚಿತ್ರ ಮಳೆ ಹೊಡೆದ್ಬಿಡ್ತು. ತಾರ್ಪಲ್ ಹಾಕಿದ್ದಿಲ್ಲ ಏನಿಲ್ಲ, ಇದೆಲ್ಲ ಮಳೆಗೆ ಹಾಕಿ ಎಲ್ಲ ನೆಂದೋಗ್ಬಿಟ್ಟಿದ್ದೆ. ಇದ್ರೊಳಗೆ ನೀರು ನಿಂತಿದ್ದಾವೆ, ನೀರು ತೆಗಿಬೇಕು ಇವಾಗ. ಮೊನ್ನೆ ವಾಪಿಲ್ ತೆಗ್ದಂಗೆ ತೆಗಿಬೇಕು ಇವಾಗನು. ಬನ್ನಿ ಫಸ್ಟ್ ನೀರು ತೆಗೀನಿ. ನೋಡಿ ಗುರು, ನೀರು ನಿಂತಿದ್ದಾವೆ. ನಿನ್ನೆ ಇದು ನಾಲ್ಕಕ್ಕೆ ಕುಸ್ತಿ ಆಡ್ಬಿಟ್ಟು ಇದೆಲ್ಲ ನಿಂತಿದಾವೆ ನೋಡಿ ನೀರು. ಅಲ್ಲಿನ ಇದಾವೆ. ಒಳಗೊಂದು ಟಾರ್ಪಲ್ ಐತೆ, ಅದ್ರೊಳಗೆ ನಾನು ಹೋಗಿಲ್ಲ ಹೋಗಿಲ್ಲ ಅನ್ಸುತ್ತೆ. ಫಸ್ಟು ತೆಗಿಯೋಣ. ಇದೆಲ್ಲ ಫ್ಯಾಕ್ಟ್ರಿ ನಮ್ಮದು, ಈ ಕಡೆ ರೈಟ್ ಸೈಡಿಗೆ ಇರೋದು. ಇವೆಲ್ಲ ಬೇರೆ ಫ್ಯಾಕ್ಟ್ರಿಗಳು ನೋಡಿ ಎಷ್ಟು ನೀಟಾಗಿದ್ದಾವೆ ಫ್ಯಾಕ್ಟ್ರಿಲಿ. ಕಾಟಕ್ಕೆ ಹೋಗ್ಬೇಕಂತೆ, ಕಾಟ ಆಗು ಅಲ್ಲೇ ಮೇನ್ ರೋಡ್ನಾಗ ಇದೆ. ನಾ ಅಲ್ಲಿ ಎದುರಿಗೆ ಕಾಣ್ತಿದೆ. ಇಲ್ಲಿ ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಬರೋಣ, ಜಾಗನೇ ಇಲ್ಲ. ಅವು ಅಲ್ಲೈತ್ ಗುರು, ಯೂ ಟರ್ನ್ ಮಾಡಕ್ಕೆ ಫಸ್ಟ್ ಕಾಟ ಮಾಡ್ಸೋಣ ಬನ್ನಿ. ಅಲ್ಲ ಕಾಟ ಅಂತ ನೀರು ತೆಗಿಯೋಣ ಗುರು. ಇವಾಗ ಹೋಗಿ ಕೇಳ್ಕೊಂಬಂದೆ. ಅವ್ರೇನು ಹೇಳ್ತಿದಾರೆ, ಒಳಗಡೆ ಫೋನ್ ಬಂದಾಗ ಒಳಗೆ ತಾಂತೀವಿ, ಗಾಡಿ ಲೇಟ್ ಆಗುತ್ತೆ ಅಂದ್ರು. ಹಂಗಾಗಿ ನಡ್ಕೊಂಡು ಇದು ಹೋಗಿ ತಿಂಡಿ ಮಾಡ್ಕೊಂಬಂದೆ ಗುರು. ಎಷ್ಟು ಒಂದು ಕಿಲೋಮೀಟರ್ ನಡ್ಕೊಂಡು ಹೋಗಿದ್ದೆ ತಿಂಡಿ ಮಾಡಕ್ಕೆ. ಇಲ್ಲೆಲ್ಲೆಲ್ಲಿ ತಿಂಡಿ ಹೋಟ್ಲೆ ಇಲ್ಲ. ಇಲ್ಲೊಂದು ಹೋಟ್ಲ್ ಐತೆ, ಅಲ್ಲಿ ಇನ್ನೂ ತಿಂಡಿ ಆಗಿರ್ಲಿಲ್ಲ, ಅದು ಖಾನಾವಳಿ ಹೋಟ್ಲ್ ಐತೆ ಹೋಟ್ಲ್ ಐತೆ ಅಂತೇಳಿ ಒಂದೂವರೆ ಕಿಲೋಮೀಟರ್ ನಡ್ಕೊಂಡು ಹೋದೆ. ಅಲ್ಲಿ ಇನ್ನೇನು ಬೇಜಾರಾಗಿ ಹೋಟ್ಲೇ ಇಲ್ಲ, ಝೊಮ್ಯಾಟೊ ಇಲ್ಲ ಸ್ವಿಗ್ಗಿನಲ್ಲಿ ಆರ್ಡರ್ ಮಾಡಿದ್ರೆ ಅಥವಾ ಆಪ್ ಇನ್ಸ್ಟಾಲ್ ಮಾಡ್ಕೊಂಡು ಅಂತೇಳಿ ವಾಪಸ್ ತಿರ್ಗಾ ಟೈಮ್ನಾಗೆ ಒಂದು ಹೋಟ್ಲ್ ಕಾಣ್ತು, ಫಾಸ್ಟ್ ಫುಡ್ಡು, ಗುಲ್ಬರ್ಗದಾರಂತವ್ರು. ಅಲ್ಲಿ ಹೋಗಿ ಇಡ್ಲಿ ಚಿತ್ರಾನ್ನ ತಿಂದು ಬಂದೆ. ಮಧ್ಯಾಹ್ನಕ್ಕೆ ಅಲ್ಲಿಗೆ ಹೋಗ್ಬೇಕು. ಇವ್ರು ಎಷ್ಟೊತ್ತಿಗೆ ಕರೀತಾರೋ ಗೊತ್ತಿಲ್ಲ ಇನ್ನು ಅನ್ಲೋಡ್ ಮಾಡೋಕ್ಕೆ. ಗಾಡಿ ಇಲ್ಲಿ ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಡ್ಬಂದು ಹಿಂದೆ ಹೋಗಿ ಕಾಟ ಮಾಡಿಸ್ಬೇಕು. ರಾತ್ರಿನೇ ಹೇಳಿದ್ರೆ ಹಂಗೆ ಬರೋದಾರಾಗೆ ಕಾಟ ಮಾಡಿಸ್ಕೊಂಬರ್ತಿದ್ದೆ. ಇಲ್ಲಿ ಬಂದ್ಮೇಲೆ ಹೇಳ್ತಾನೆ ಕಾಟ ಮಾಡಿಸ್ಬೇಕಾಯ್ತು ನೀನು ಅಂತೇಳಿ. ರಾತ್ರಿ ಹೋಗೋಣ ಅಂತಿದ್ದೆ ಕಾಟ ಮಾಡ್ಸಕ್ಕೆ, ನಾವ್ ಹೇಳೋವರೆಗೆ ಕಾಟ ಮಾಡ್ಸಂಗಿಲ್ಲ ಅಂದ್ರೆ ಇವರು, ಹಂಗಾಗಿ ಹೋಗ್ಲಿಲ್ಲ. ಇವಾಗ ಇವಾಗ ಕೇಳಿದ್ರು ಕರಿತೀನಿ ಹತ್ತು ಗಂಟೆ ಮೇಲೆ ಅಂತಂದ್ರು. ಹತ್ತು ಗಂಟೆ ಮೇಲೆ ಹೋಗಿ ಬಂದರೆ ಲೇಟ್ ಆಗುತ್ತೆ ಸ್ವಲ್ಪ, ಒಳಗೆ ಸಾಹೇಬ್ರು ಫೋನ್ ಮಾಡ್ಬೇಕು. ಆಮೇಲೆ ನಾನೆಲ್ಲ ಬಂದು ಕರಿತೀನಿ, ಫೋನ್ ಮಾಡ್ತೀನಿ ಹೋಗು ಅಂತೇಳಿ ಫೋನ್ ನಂಬರ್ ಇಸ್ಕೊಂಡು ಕಳಿಸಿದ್ರು. ಸುಮ್ಮನೆ ಗಾಡಿ ಕೂತ್ಕೊಂಡು ನೋಡಿ ತಿಂಡಿ ಮಾಡ್ಕೊಂಡು ಅವ್ರು ಎಷ್ಟೊತ್ತಿಗೆ ಕರಿತಾರ ನೋಡಿ ಹೋಗೋಣ. ಅಲ್ಲಿ ನೆಂದಿರೋ ಕಾಯಲ್ಲಿ ಬೇರೆ ಲೋಡ್ ಮಾಡಿದ್ದಾರೆ, ಅದಿನ್ನ ಎಷ್ಟು ಜಡಿ ಐತೆ ಇವ್ರ ಹತ್ರ ನೋಡೋಣ. ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು, ವಿಡಿಯೋ ಮಾಡ್ಕೊಂಡಿದ್ದ ಅಂತ ಯೂಟ್ಯೂಬ್ನಾಗ ಹಾಕ್ಬಿಟ್ಟಿದ್ದೀನಿ. ಮೇ ಲೋಡ್ ಮಾಡ್ಬೇಕಾದ್ರೆ ಅದನ್ನೇ ತೋರ್ಸೋದು ಇವ್ರಿಗೆ, ನೋಡ್ರಿ ಈ ಥರ ಲೋಡ್ ಮಾಡಿದ್ರು ಅಲ್ಲಿ, ನಮ್ದೇನು ತಪ್ಪಿಲ್ಲ, ನಾವು ಕರೆಕ್ಟಾಗಿ ಟಾರ್ಪಲ್ ಹಾಕಿ ಬಂದ್ವಿ ಅಂತೇಳಿ ಫುಲ್ ಟಾರ್ಪಲ್ ಹಾಕಿರೋದು ತೋರ್ಸೋದು ಅವ್ರ ಎದುರಿಗೆ ಬಿಚ್ಚೋದು, ಹೊರಗೆ ಬಿಚ್ಚಲ್ಲ. ಹೊರಗೆ ಬಿಚ್ಚೋಣ ಅಂತಿದ್ದೆ, ಎಲ್ಲ ನಮ್ಮ ಮಳೆ ಬಂದ್ರೆ ಏನು ಮಾಡ್ತೀರಾ, ಮಳೆ ಬರೋ ವಾತಾವರಣ ಐತೆ, ಹಂಗಾಗಿ ಬಿಚ್ಚಲಿಲ್ಲ. ಒಳಗೆ ರಿವರ್ಸ್ ಹೊಡೆದ್ಮೇಲೆ ಬಿಚ್ಚಿದ್ರ ಅಂತೇಳಿ ಸುಮ್ಮನೆ ಅದೇ.
ನೋಡೋಣ ಆಮೇಲೆ ಏನ್ ಹೇಳ್ತಾರ ಅಂತೇಳಿ ಸ್ವಲ್ಪ ತಿಳಿಸ್ತೀನಿ ನಿಮಗೂನು, ಅದು ಜಡಿ ಐತಾ ಏನು ಅಂತೇಳಿ. ನೋಡೋಣ ಬನ್ನಿ, ಅವ್ರ ಕರಿಯೋ ತನಕ ನಾವು ವೆಯ್ಟ್ ಮಾಡೋಣ. ಗುರು, ನಾವ್ ಯಾವ ಫ್ಯಾಕ್ಟ್ರಿಗೆ ಮಾಲ್ ತಂದಿದೀವೋ ಆ ಫ್ಯಾಕ್ಟ್ರಿಯವರು ಗೇಟ್ ತೆಗೀರಿ ಗಾಡಿ ತೆಗಿ ತಿರ್ಸ್ಕೊಂತೀವಂದ್ರೆ ಗೇಟ್ ತೆಗಿಯಂಗಿಲ್ಲ. ಅವ್ನ್ ಸೆಕ್ಯೂರಿಟಿ ಹೇಳ್ತಾನೆ, ಸಾರ್ ಬೈತಾರೆ ಗೇಟ್ ತೆಗೆದ್ ಗಾಡಿ ಒಳಗ್ ಬಿಟ್ರೆ ಅಂದ. ಮತ್ ಮಾಲ್ ಏನ್ ಹೊರಗ್ ಇಳಿಸ್ಕೊಂತೇನಪ್ಪ ಅಂತ ಕೇಳಿದ್ರೆ, ಇಲ್ಲ ಅದು ಅನ್ಲೋಡ್ ಮಾಡ್ಬೇಕಾದ್ರೆ ಒಳಗ್ ಬಿಡ್ಬೇಕು, ಇವಾಗ ಗೇಟ್ ತೆಗಿಯಲ್ಲ ನಾನು, ಆ ಕಡೆ ಮುಂದೆ ಹೋಗಿ ತಿರ್ಸ್ಕೊ ಬಾ ಅಂದ. ಅದಕ್ಕೆ ಹಿಂಗೆ ಮುಂದೆ ಹೋಗ್ತಾ ಇದ್ನಿ. ಇಲ್ಲಿಂದ ಲೆಫ್ಟ್ ಹೊಡ್ಕೊಂಡ್ರೆ ಮತ್ತೆ ಆ ಕಡೆ ಮೇನ್ ರೋಡ್ಗೆ ಬರ್ತತೆ. ಮೇನ್ ರೋಡಿಗೆ ಬಂದು ವಾಪಸ್ ಹೋಗಿ ಕಾಟ ಮಾಡಿಸ್ಬೇಕು. ಇಲ್ಲೇ ಏನ್ ಗುರು, ಅವ್ರ ಫ್ಯಾಕ್ಟ್ರಿಗೆ ಮಾಲ್ ತಂದ್ರು ತಿರ್ಸ್ಕೊಳಕ್ ಗೇಟ್ ತೆಗ್ದಿಲ್ಲ ಅಂದ್ರೆ ಇವ್ರದ್ದು ಒಂದೊಂದ್ ರೂಲ್ಸ್ ಒಂದೊಂದ್ ಫ್ಯಾಕ್ಟ್ರಿದು, ಏನ್ ಮಾಡಂಗಿಲ್ಲ. ಇವಾಗ ನಾವ್ ಅವ್ರ ಮಾಲ್ ಹೊತ್ಕೊ ಬಂದೀವಿ ತಕೊ ಬಂದೀವಿ ಅಂದ್ರೆ ಅನ್ಲೋಡ್ ಆಗೋವರೆಗೆ ಅವ್ರು ಹೇಳ್ದಂಗೆ ಕೇಳ್ಬೇಕು ನಾವು. ಏನನ್ ರೋಪ್ ಹೊಸ್ತ್ರೆ ಅನ್ಲೋಡ್ ಮಾಡಲ್ಲ, ಗಾಡಿ ನಿಲ್ಲಿಸ್ತಾರೆ. ಲೋಡ್ ಮಾಡತ್ತಾಗ್ಲಿ ಅನ್ಲೋಡ್ ಮಾಡತ್ತಾಗ್ಲಿ ಅವ್ರು ಹೇಳಿದ್ದಕ್ಕೆಲ್ಲ ಹ್ಞೂ ಹ್ಞೂ ಅಂದ್ರೆ ಮಾತ್ರ ನಾವು ಬೇಗ ಲೋಡ್ ಮಾಡಿ ಬೇಗ ಅನ್ಲೋಡ್ ಮಾಡ್ಕೊಳೋದು. ಅವ್ರು ಹೇಳಿದ್ದಕ್ಕೆ ಏನಾದ್ರು ಎದುರು ಮಾತಾಡಿ ರೋಪ್ ಹೊಸ್ತ್ರೆ ಅವ್ರು ಆಮೇಲೆ ಅವ್ರು ಆಟ ಆಡಿಸ್ತಾರೆ ಅಷ್ಟೇ. ನಾವು ದಾರ್ಯಾಗ ಆಟ ಆಡಿಸ್ಬೋದು ಅವ್ರಿಗೆ, ಅಲ್ಲಿ ಫ್ಯಾಕ್ಟ್ರಿಯಾಗ ಆಟ ಆಡ್ಸಿರ್ತಾರಲ್ಲ ಲೋಡ್ ಮಾಡಕ್ಕೆ ಅನ್ಲೋಡ್ ಮಾಡಕ್ಕೆ, ನಾವು ದಾರ್ಯಾಗ ಆಟ ಆಡಿಸ್ಬೋದು. ಅವಾಗ ದಾರ್ಯಾಗ ನಮ್ಮ ಮಾತು ಕೇಳ್ತಾರೆ, ಫ್ಯಾಕ್ಟ್ರಿ ತಗ ಬಂದಾಗ ನಾವು ಅವ್ರ ಮಾತು ಕೇಳ್ಬೇಕು ನೋಡಿ. ಇಲ್ಲೇ ಮೇನ್ ರೋಡ್ ಬಂತು, ಇಲ್ಲಿಂದ ಹಿಂಗ್ ಲೆಫ್ಟಿಗೆ ತಗೊಂಡು ಹೋಗ್ಬೇಕು ನಾನು. ಕಾಟಕ್ಕೆ ಹೋಗೋಣ ಬನ್ನಿ, ಕಾಟ ಮಾಡಿಸಿದ್ಮೇಲೆ ಸಿಗೋಣ. ಕಾಟ ಮಾಡಿಸ್ಕೆ ಬಂದೆ, ಇವಾಗ ಒಳಗ್ ಬಿಡ್ತಾನೋ ಇಲ್ಲ ನೋಡೋಣ. ರೋಡ್ನಾಗ ನಿಲ್ಸ್ಬೇಕ ಗಾಡಿ, ಹಾರನ್ ಹೊಡಿಯೋಣ ಹೋಗಿ. ಎದ್ದು ಬಂದ ಗೇಟ್ ತೆಗಿಯಕ್ಕೆ, ನೋಡೋಣ ಬನ್ನಿ ಒಳಗ್ ಬಿಡ್ಬೇಕು. ಅವಾಗ್ಲೇ ಕಾಟ ಮಾಡಿಸ್ಕೊಂಬ ಅನ್ಲೋಡ್ ಮಾಡ್ತೀನಿ ಒಳಗ್ ಬಿಡ್ತೀನಿ ಅಂದ. ಕಾಟ ಮಾಡಿಸ್ಕೊಂಬಂದು ಗೇಟಿಗೆ ಹೊಡೆದ್ರೆ, ಏ ಬೇಡ ಬೇಡ ಸಾರು ಇನ್ನ ಬಿಡ್ಬೇಡ ಅಂತ ಹೇಳಿದ್ದಾರೆ. ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಕಾಯಿ ಆಮೇಲೆ ಬಿಡ್ತೀನಿ ಒಳಗೆ, ಸಾಹೇಬ್ರು ಇನ್ನ ಇಷ್ಟೊತ್ತಿಗೆ ಬೇಡ ಅಂತ ಹೇಳಿದ್ದಾರೆ ಅಂತಂದ ಸೆಕ್ಯೂರಿಟಿ. ಈಗ ಹೋಗಪ್ಪ ಇನ್ನೊಂದ್ಸಲಿ ಕೇಳ್ಕೊಬ ಅಂದ್ರೆ, ಇಲ್ಲ ಹಂಗೆ ಹೇಳಿರೋದು ಸೈಡ್ಗೆ ಹಾಕಂತೇಳಿ ಮತ್ತೆ ಸೈಡ್ಗೆ ಹಾಕ್ಸಿದಾನೆ. ಅವ್ರು ಎಷ್ಟೊತ್ತಿಗೆ ಕರೀತಾರೆ ಏನೋ, ಒಂದು ಇಪ್ಪತ್ತೈದು ಟನ್ ಐತಿ ಇಪ್ಪತ್ನಾಲ್ಕು ಟನ್ ಐತೆ, ಬೇಗ ಇಳಿಸಿ ಹೋಗೋಣ ಅಂದ್ರೆ ಇವ್ರು ಇನ್ನ ನಾಟಕ ಮಾಡ್ತಿದ್ದಾರೆ. ಏನ್ ಮಾಡಂಗಿಲ್ಲ, ಅವ್ರ ಮಾಲ್ ಹೊತ್ಕೊ ಬಂದೀವಿ ನಾವ್ ಇವಾಗ, ಅವ್ರು ಹೇಳ್ದಂಗೆ ಕೇಳ್ಬೇಕು. ಅವ್ರ ಮಾಲ್ ಇಳಿಸಿದ್ಮೇಲೆ ಯಾರು ನೀನ್ಯಾರು ನಾನ್ಯಾರು ಅಂತೇಳಿ ಹೊಂಟು ಹೋಗೋದೆ. ನಮ್ಮ ಫ್ರೆಂಡ್ ಅಹಮದಾಬಾದಿಗೆ ಟೊಮೆಟೊ ಲೋಡ್ ಮಾಡ್ತಿದ್ದಾನಂತೆ ಕೋಲಾರದಿಂದ. ನೋಡೋಣ ದಾರ್ಯಾಗ ಸಿಗ್ತಾನೇನೋ, ಸಿಕ್ಕರೆ ತೋರಿಸ್ತೀನಿ. ಮೊನ್ನೆ ಬರ್ಬೇಕಾದ್ರೆ ತೋರಿಸ್ತೀನಿ ತೋರಿಸ್ತೀನಿ ಅಂತೇಳಿ ವಿಡಿಯೋನ ಮಾಡಲಿಲ್ಲ ಪಾಪ. ನನಗೆ ಎಲ್ಲಿಂದ ಹೆಚ್ಚು ಕಮ್ಮಿ ಒಂದು ನೂರು ನೂರ ಇಪ್ಪತ್ತು ಕಿಲೋಮೀಟ್ರ್ ಗಾಡಿ ಹೊಡ್ಕೊಟ್ಟ ಬರ್ಬೇಕಾದ್ರೆ. ಹಂಗಾಗಿ ನಾನ್ ಸ್ಟಾಪ್ ಬಂದಿದ್ದು ನಾನು. ಇಲ್ಲ ಒಂದು ನೂರ ಇಪ್ಪತ್ತು ಕಿಲೋಮೀಟ್ರ್ ಹೊಡ್ಕೊಡ್ದಂಗೆ ಇದ್ದರೆ ನನ್ನ ಕೈಲಿ ಆಗ್ತಿದ್ದಿಲ್ಲ ಬರೋಕ್ಕೆ. ಒಂದು ಐವತ್ತು ಊಟ ಮಾಡಿ ಒಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಬಂದಷ್ಟು ಬರೋಷ್ಟೊತ್ತಿಗೆ ಸುಸ್ತಾಗ್ಬಿಡ್ತಿದ್ದೆ. ಪಾಪ ಅಲ್ಲಿ ಜತ್ತ ಹತ್ರ ಒಂದು ಇದು ಪಂಡ್ರಾಪುರಿಂದ ಜತ್ವರೆಗೂ ಹೊಡ್ಕೊಟ್ಟ, ಸಾಂಗೋಲ ಜತ್ತು ಜತ್ತು ಸೆಂಟ್ರ್ವರೆಗೂ ಹೊಡ್ಕೊಟ್ಟ. ಸಾಂಗೋಲ ದಾಟಿಸಿ ಅಲ್ಲಿ ಸಿಂಗಲ್ ರೋಡ್ನಾಗ ಸಿಕ್ಸ್ಟೀನ್ ಇಲ್ಲ ಅಡ್ಜಸ್ಟ್ ಆಗಲಿಲ್ಲ. ಇದು ಟಾಟಾ ಗಾಡಿ ಎಲ್ಲ ಗೇರ್ ಒಂದು ಸ್ವಲ್ಪ ಟೈಟ್ ಬೀಳ್ತವೆ, ಡಬಲ್ ನ್ಯೂಟ್ಲು. ಆಮೇಲೆ ಹೈವೇಗೆ ಬಂದು ಹೈವೇಲಿ ಹೊಡ್ಕೊಟ್ಟ. ಒಂದು ಊಟ ಮಾಡಿ ಒಂದು ಗಂಟೆಗೆ ತಕೊಂಡಿದ್ದ ಗಾಡಿ ಮೂರುವರೆವರೆಗೂ ಹೊಡ್ಕೊಟ್ಟ. ಅವ್ರು ಬಂದು ಹೊಸಪೇಟೆಗೆ ಮಕ್ಕಂಡ್ರು. ನಾನು ಸೀದಾದ್ದು ಊರಿಗೆ ಬಂದು ಊರಾಗ ನಿಲ್ಲಿಸಿದ್ದೆ. ಇವಾಗ ಟಮಟ ಲೋಡ್ ಮಾಡ್ತಾ ಇದ್ದಾನೆ ಅಹಮದಾಬಾದ್ಗೆ. ಇವಾಗ ಫೋನ್ ಮಾಡಿ ಕೇಳಿದೆ, ಲೋಡ್ ಮಾಡ್ತಾ ಇದ್ನಂದ. ಅಲ್ಲೆಲ್ಲ ದಾರಿಗೆ ಸಿಕ್ಕರೆ ತೋರ್ಸೋಣಂತೆ. ಬನ್ನಿ, ಇಲ್ಲ ಅನ್ಲೋಡ್ ಮಾಡ್ಕೊಂಡು ಹೋಗೋಣ. ಆರು ಗಂಟೆಗೆ ಬಿಟ್ಕೊಂಡಾರ ನೋಡ್ಗುರು ಖಾಲಿ ಮಾಡೋಕ್ಕೆ. ಇನ್ನೂ ಆದರೂ ಮಾಡ್ತಿಲ್ಲ ಇವರ ದೌಲತ್ ಏನಂತೀರಾ? ಇವಾಗ ಬಿಟ್ಕೊಂಡಿದ್ದಾರೆ, ಯಾವುದೋ ನೆಂದಿಲ್ಲ. ಅವ್ರ ಕಾಯಲ್ಲಿ ನೆಂದಿರೋದೊಂದು ಹಾಕಿದ್ರು, ಅದನ್ನ ಅಲ್ಲೇ ವೀಡಿಯೋ ಮಾಡ್ಕೊಂಡ್ ಬಂದಿದ್ದೆ. ಅದನ್ನೊಂದು ವೀಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ಬೋದು. ಇಲ್ಲಿ ಅನ್ಲೋಡ್ ಮಾಡ್ಬೇಕಾದ್ರೆ ಜಡಿ ಆದ್ರೆ ತೋರ್ಸಕ್ ಬರ್ತದೆ ಅಂತೇಳಿ ಹಾಕಿ ಒಂದು ವೀಡಿಯೋ ಮಾಡಿದ್ದೆ. ಇದೇ ಕಾಯಲ್ಲಿ ನೋಡಿ ಅದು. ಅವ್ರು ಕೇಳ್ದಾಗ ಹೇಳೋಣ. ಇವಾಗ ಅನ್ಲೋಡ್ ಮಾಡ್ಲಿ. ಟಾರ್ಪಲ್ ಎಷ್ಟದ ಎತ್ತಷ್ಟೊತ್ತಿಗೆ ಎಣ ಬಿದ್ದೋಗ್ಬಿಡ್ತು ಗುರು. ಇನ್ನೂ ಒಂದು ಟಾರ್ಪಲ್ ಕೆಳಗೆ ಹಾಕಿದ್ದೀನಿ ನೋಡಿ, ಅಲ್ಲಿ ಕಾಣ್ತಿದೆಯಲ್ಲ ನೀಲಿ ಟಾರ್ಪಲ್, ಅದನ್ನ ಮಡಿಸ್ಬೇಕು. ಬನ್ನಿ ಮಡ್ಸೋಣ ಗುರು. ಖಾಲಿ ಆಗೋಷ್ಟೊತ್ತಿಗೆ ಹತ್ತು ಗಂಟೆ ಆಯ್ತು. ಇಲ್ಲೇ ಊಟ ಗೀಟ ಮಾಡ್ಕೊಂಡು ಹೊಲ್ಟೆ. ನೈಸ್ ರೋಡ್ ಮೇಲೆ ಮತ್ತಿನ್ಯಾಕೆ ಹೋಗೋದು, ಒಂದೂವರೆ ಸಾವಿರ ಟೋಲ್ ದಂಡ ಅಂತೇಳಿ. ಇವಾಗ ಹಿಂಗೆ ಸಿಟಿ ಒಳಗ್ಲಾಸ್ ಹೋಗ್ಬಿಡಣ. ಹಂಗೆ Bannerghatta, Banashankari, J T J P Nagar ಯಾವ್ದೋ ಐತ್ ಗುರು ಅದು, ಅಲ್ಲೆಲ್ಲ ಸಿಟಿ ಒಳಗೆ ಹೋಗ್ಬಿಡಣ. ನೈಸ್ ರೋಡಿಗೆ ಟೋಲ್ ಎಷ್ಟು ಗೊತ್ತಾ ನಮ್ಮ ಗಾಡಿಗೆ? ಆ, ಇವಾಗ ಇಲ್ಲಿಂದ ಹೋಗಿ ತುಮಕೂರು ರೋಡ್ ಇಳಿಯಕ್ಕೆ ಸಾವಿರದ ಆರ್ನೂರು ರೂಪಾಯಿ ಹೋಗ್ತತೆ. ಬರ್ಬೇಕಾದ್ರೆ ಸಾವಿರದ ಆರ್ನೂರು ರೂಪಾಯಿ ಕಟ್ಟಾತು. ಇವಾಗ ಹೋಗ್ಬೇಕಾದ್ರೆ ಅಷ್ಟೇ ಹೋಗ್ತತೆ. ಇವಾಗ ಲೇಟಾಗಿ ಹೋಗ್ತಾ ಇದೀನಿ, ಮತ್ತೆ ಯಾಕೆ ಹೋಗೋದು, ನೋ ಎಂಟ್ರಿ ಬಿಟ್ಟಿರುತ್ತೆ. ಹಿಂಗೆ ಒಳಗ್ಲಾಸ್ ಹೋಗ್ಬಿಡೋಣ ಬರ್ರಿ. ಗುರು ಫೈನಲಿ ಸಿಟಿ ಪಾಸ್ ಮಾಡಿ ಯಶವಂತಪುರಿಗೆ ಬಂದೆ. ಏನ್ ಗುರು ರೋಡ್ ಅಂತ ಗುರು, Banashankari, J P Nagar, nine Nagarbhavi ಗುಂಡಿ ಅಂದ್ರೆ ವಿಚಿತ್ರ ಗುಂಡಿ ಗುರು, ಭಾರಿ ಗುಂಡಿ ಬಿದ್ದ್ಬಿಟ್ಟಿದ್ವು. ಲಾಸ್ಟಿಗೆ ಯಶವಂತಪುರಿಗೆ ಬಂದ್ವಿ. ಇನ್ನೇನು ಇಲ್ಲಿಂದ ಒಂದು ನೂರು ಮೀಟರ್ ಹೋಗಿ ಲೆಫ್ಟಿಗೆ ತಕೊಂಡು ಹೋಗ್ಬೇಕು ನಮ್ಮ ತುಮಕೂರು ರೋಡ್ಗೆ. ನೋಡಿ ಇಲ್ಲಿ ಸಿಗ್ನಲ್ ಬಿದ್ದು ಗಾಡಿ ಜಾಮ್ ಆಗಿದಾವೆ. ಗ್ಲಾಸ್ ಸರಿಯಾಗಿ ಒರ್ಸಿಲ್ಲ, ಅಲ್ಲೋಗಿ ಒರ್ಸೋಣ. ನೋಡಿ ಎದುರುಗಡೆ ಬರೋದಕ್ಕೆ ಲೈಟ್ ಬೆಳಕಿಗೆ ಹೆಂಗ್ ಕಾಣ್ತವೆ. ಇಲ್ಲಿಂದ ಲೆಫ್ಟಿಗೆ ಹೊಡ್ಕೊಂಡು ಹೋಗೋಣ. ನಮ್ ಫ್ರೆಂಡ್ ಅಲ್ಲೇ ಕೋಲಾರದಿಂದ ಟೊಮಾಟೊ ತುಂಬ್ಕೊಂಡು ಸೀದಾ ಎಲ್ಲಿಗೆ ಬಂದಾನೆ, ದಾಬಾಸ್ಪೇಟೆ ಬಂದು ಹೈವೇ ಎತ್ತಿದ್ದಾನೆ. ನನ್ಕಿನ್ನ ನಲ್ವತ್ತು ಕಿಲೋಮೀಟರ್ ಮುಂದೆ ಇದ್ದಾನೆ. ಅದು ಅರ್ಜೆಂಟ್ ಹೋಗುತ್ತೆ ಗಾಡಿ, ಸಿಗಲ್ಲ ನನಗೆ. ನಾನು ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಇಷ್ಟೊತ್ತಾತ್ ಗುರು, ಒಂದೂವರೆ ಗಂಟೆ ಎರಡು ಗಂಟೆ ಆತು ಹೆಚ್ಚು ಕಮ್ಮಿ. ಈ ಸಿಗ್ನಲ್ಲೇ ಬಿಡ್ತಾ ಇಲ್ಲ ಗುರು.